ಈ ಮ್ಯಾಗ್ನೆಟಿಕ್ ಬೆಡ್ಡಿಂದ ಎಷ್ಟು ಹೆಲ್ಪ್ ಇದೆ ಅಂದರೆ ನೋಡಿ, Diabetes ಇರ್ಬೋದು, ಹೈ ಬಿ ಪಿ ಇರ್ಬೋದು, ಲೋ ಬಿ ಪಿ ಇರ್ಬೋದು, ಜಾಯಿಂಟ್ ಪೇನ್ ಇರ್ಬೋದು, ಬ್ರೈನ್ ಟ್ಯೂಮರ್ ಇರ್ಬೋದು.
ಇದರಲ್ಲಿ ಕೆಳಗಡೆ ನಾವು ಮೊದಲೇ ಕೊಟ್ಬಿಟ್ಟಿದೀವಿ ಪ್ರೆಗ್ನೆಂಟ್ ಹೆಣ್ಮಕ್ಳು, ಪ್ರೆಗ್ನೆಂಟ್ ವುಮೆನ್ಸ್, ಮತ್ತೆ ಫೇಸ್ ಮೇಕರ್ ಹಾರ್ಟ್ ಅಲ್ಲಿ ಹಾಕಿರೋರು, ಡಿಜಿಟಲ್ ಇನ್ಸುಲಿನ್ ಮೀಟರ್ ಹಾಕಿರೋರು.
ಹಾಂ ಬಳಸಬಾರ್ದು.
ಓಕೆ, ಈ ಮೂರು ಜನ ಬಳಸಬಾರ್ದು. ಮೊದಲನೇದಾಗಿ ಇದರಲ್ಲಿ ನೋಡ್ರಿ, ಒಂದು ಬಯೋಮ್ಯಾಗ್ನೆಟಿಕ್ ವಾಟರ್ ಎನರ್ಜಿ ಪ್ಯಾಡ್ ಅಂತ ಇರುತ್ತೆ. ಇದರಲ್ಲಿ ಸೆವೆನ್ ಏಟ್ ಇದೆ, ಹೌದಾ?
ಹಾಂ ಹಾಂ
ಇದನ್ನ ನೀವು ಅದನ್ನ ಇಟ್ರಿ, ಅಲ್ಲಿ ಕೆಳಗಿಟ್ರಿ.
ಓ ಹಂಡ್ರೆಡ್ ಇದೆ.
ಇಲ್ಲಿ ನೋಡ್ರಿ, ಈ ರೀತಿ ಸುತ್ತಬೇಕು ಇದನ್ನ.
ಓಕೆ ಹಾಂ ಹಾಂ
ಸುತ್ತಿ ಒಂದ್ ತಾಸು ಇಡ್ಬೇಕು ಇದನ್ನ.
ಹಾಂ ಓಕೆ
ಇದ್ರಲ್ಲಿ ನೀರಲ್ಲಿ ಆಕ್ಸಿಜನ್ ಪ್ರಮಾಣ ಇರುತ್ತಲ್ಲ, ಸೊ ಆ ಆಕ್ಸಿಜನ್ ಪ್ರಮಾಣ ಇದ್ರಲ್ಲಿ ಏನಾಗುತ್ತೆ ಅಂತಂದ್ರೆ ಜಾಸ್ತಿ ಆಗುತ್ತೆ. ಓ ತ್ರೀ ವಾಟರ್ ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ
ನಾವೀಗೆಲ್ಲ ಕುಡಿತಾ ಇರೋದು ಓ ಒನ್ ವಾಟರ್ ಅಂತ ಹೇಳ್ತೀವಿ ಸರ್. ಇದು ಓ ತ್ರೀ ವಾಟರ್ ಆಗುತ್ತೆ, ಅಂದ್ರೆ ಆಲ್ಕಲೈನ್ ಆಗಿ ಕನ್ವರ್ಟ್ ಆಗುತ್ತೆ ಇದು.
ಓಕೆ ಓಕೆ ಹಾಂ
ಈ ವಾಚ್ ಎಲ್ಲ ಯೂಸ್ ಮಾಡಬಾರ್ದು ಇದನ್ನ ಹಾಕಿದಾಗ. ಜಸ್ಟ್ ಏನಂತಂದ್ರೆ ಈ ರೀತಿ ಕೈಗೆ ಕಟ್ಟಿ ಇಷ್ಟು ಕಟ್ಕೊಂಡ್ಬಿಟ್ರೆ ಸಾಕು.
ಓಕೆ
ಶುಗರ್ ಇದ್ದರೂ ಇಲ್ಲಿ ಕಟ್ಕೋಬೇಕು, ಬಿ ಪಿ ಇದ್ದರೂ ಇಲ್ಲಿ ಕಟ್ಕೋಬೇಕು. ಇಷ್ಟು ಉದ್ದ ಇರುತ್ತೆ ಬೆಡ್.
ನೋಡಿ, ಇಷ್ಟು ಉದ್ದ ಇದೆ ಇದು ಬೆಡ್ಡು.
ಇನ್ನೂ ಒಂದು ಓಪನ್ ಚಾಲೆಂಜ್ ಮಾಡ್ತೀನಿ ಸರ್, ನಿಮ್ಮ ವಿಡಿಯೋ ನೋಡುವಂತ ವೀಕ್ಷಕರಲ್ಲಿ. ಇದನ್ನ ಮನೆಗೆ ತರ್ಸ್ಕೊಳ್ರಿ, ವಿಡಿಯೋ ಆನ್ ಇಟ್ಕೊಳ್ರಿ, ಇಲ್ಲಿಂದ ಅಲ್ಲಿವರೆಗೂ ಹರೀರಿ. ಓಕೆ, ಇದರಲ್ಲಿ ಮ್ಯಾಗ್ನೆಟ್ ಸಿಗ್ಲಿಲ್ಲ ಅಂತಂದ್ರೆ ನಾವು ಹೇಳಿದಷ್ಟು ಓಕೆನಾ, ಇದ್ರ ಅಮೌಂಟ್ ಅನ್ನ ಪೂರ್ತಿ ಪೂರ್ತಿಯಾಗಿ ನಿಮಗೆ ರಿಟರ್ನ್ ಕೊಡೋ ಜವಾಬ್ದಾರಿ ನಂದು. ಅಕಸ್ಮಾತ್ ಸಿಕ್ತು ಅಂತಂದ್ರೆ ನಿಮ್ದು ಹರಿತು ಅಂತ ಅರ್ಥ.
ಎಸ್,
ವರ್ಷಕ್ಕೊಂದ್ಸತಿ ವಾಶ್ ಮಾಡ್ಬೋದು ಇದನ್ನ.
ವರ್ಷಕ್ಕೊಂದ್ಸಲ ವಾಶ್.
ವರ್ಷಕ್ಕೊಂದ್ಸತಿ ಇಪ್ಪತ್ತೈದು ವಾಶ್, ಇಪ್ಪತ್ತೈದು ವರ್ಷ ಗ್ಯಾರಂಟಿ.
ವಾ ವಾ ವಾ, ಸೂಪರ್. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾವು ಕಳೆದ ಅನೇಕ ಎಪಿಸೋಡ್ಗಳಲ್ಲಿ ಆರೋಗ್ಯದ ಬಗ್ಗೆ ಒಂದೊಂದು ವಿಚಾರವನ್ನು ನಿಮಗೆ ತಿಳಿಸ್ತಾ ಹೋಗ್ತಾ ಇದ್ದೀವಿ. ಈ ಹಿಂದೆ ನಾವು ಒಂದು bio magnetic ಬೆಡ್ ಬಗ್ಗೆ ಮಾತಾಡಿದ್ವಿ. ಸೊ ನನಗೆ ಈ ಮ್ಯಾಗ್ನೆಟಿಕ್ ಬೆಡ್ ಬಗ್ಗೆ ಮಾತಾಡುವಾಗ ಅಬ್ಬಾ ಇದು ಇಷ್ಟೊಂದು ಯೂಸ್ ಆಗುತ್ತಾ ಅನ್ನುವಂಥ ಒಂದು ಡೌಟ್ ಬರುತ್ತೆ, ಮತ್ತು ತುಂಬ ಖುಷಿ ಕೂಡ ಆಗುತ್ತೆ. ನಮ್ಮ ಮನೆಯಲ್ಲಿ ನಾವೆಲ್ಲ ಈಗ ಎಷ್ಟೋ ಸಾವಿರ ಕೊಟ್ಟು ಬೆಡ್ಡನ್ನು ತಗೊಂಡು ಬಂದು ಒಳ್ಳೆ ಕುಷನ್ ಇದೆ, ಓ ಚೆನ್ನಾಗಿದೆ ಅಂತೆಲ್ಲ ಮಲ್ಕೊತೀವಿ. ಆಮೇಲೆ ಹೇಳ್ತೀವಿ ಫೈನಲಿ, ಓ ಬೆನ್ನೋವು ಬಂತು ಮಾರಾಯ, ಬೆನ್ನೋವು ಶುರುವಾಯಿತು, ಹಾಗಾಯಿತು ಹೀಗಾಯಿತು, ಮೈಕೈ ನೋವು ಸರಿ ಇಲ್ಲ, ಹಾಗೆ ಹೀಗೆ ಅಂತ ಹೇಳ್ತೀವಿ. ನೋಡಿ, ಇಲ್ಲಿ ಈ ಮ್ಯಾಗ್ನೆಟಿಕ್ ಬೆಡ್ಡಿಂದ ಎಷ್ಟು ಹೆಲ್ಪ್ ಇದೆ ಅಂದರೆ ನೋಡಿ, Diabetes ಇರ್ಬೋದು, ಹೈ ಬಿ ಪಿ ಇರ್ಬೋದು, ಲೋ ಬಿ ಪಿ ಇರ್ಬೋದು, ಜಾಯಿಂಟ್ ಪೇನ್ ಇರ್ಬೋದು, ಬ್ರೈನ್ ಟ್ಯೂಮರ್ ಇರ್ಬೋದು, ಸಾಕಷ್ಟಿದೆ. ಇನ್ನು ಹೇಳ್ತಾ ಹೋದರೆ ಬಹುಶಃ ಒಂದು ವಿಡಿಯೋ ಪೂರ್ತಿ ಇದ್ರ ಬಗ್ಗೆನೇ ಮಾತಾಡ್ಬೋದು. ಹಾಗಾಗಿ ಸೊ ಮಣಿಕಂಠ ಅವರು, ಎಸ್ ವಿ ಪಿ ಎಲ್ ಗ್ರೂಪ್ನ ಮಣಿಕಂಠ ಅವರು ಲಾಸ್ಟ್ ಟೈಮ್ ಸಿಕ್ಕಿದಾಗ ಒಂದು ಗ್ಲಾನ್ಸ್ ಆಗಿ ಈ ಒಂದು ಬೆಡ್ ಬಗ್ಗೆ ಮಾತಾಡುವ ಪ್ರಯತ್ನವನ್ನು ಮಾಡಿದ್ದೀವಿ.
ಹಾಂ ಸರ್, ಹೌದು
ಆದರೆ ಇವತ್ತು ಕಂಪ್ಲೀಟ್ ಆಗಿ ಮಾತಾಡಬೇಕು ಸರ್, ಇದು ತುಂಬ ಜನರಿಗೆ ಹೆಲ್ಪ್ ಆಗ್ಬೋದು. ಈ ಬೆಡ್ಡನ್ನು ಪ್ರತಿಯೊಬ್ಬರು ಮನೆಗೆ ತರಿಸ್ಕೊಳ್ಳಿ ಅಂತಾನೆ ನಾನೊಂದು ಈ ಒಂದು ಪ್ರೋಗ್ರಾಮನ್ನು ಮಾಡ್ತೀನಿ, ನೀವು ಬನ್ನಿ ಅಂತ ಹೇಳಿದೆ. ಹಾಗಾಗಿ ಅವರು ಈ ಬೆಡ್ಡನ್ನು ತಗೊಂಡು ಬಂದಿದ್ದಾರೆ. ಸರ್, ನೀವೇ ಇದ್ರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿ ಕೊಟ್ಟರೆ ಚೆನ್ನಾಗಿರುತ್ತೆ. ನಾನು ಹೇಳೋದಕ್ಕಿಂತ ನಿಮ್ಮಲ್ಲಿ ಇದ್ರ ಬಗ್ಗೆ ಏನೆಲ್ಲ ವರ್ಕ್ ಆಗುತ್ತೆ ಮತ್ತು ಇದನ್ನು ಯಾಕೆ ತಗೋಬೇಕು ಪ್ರತಿಯೊಬ್ಬರು ಅನ್ನುವಂಥ ಎಲ್ಲ ಐಡಿಯಾಸ್ಗಳು ಇರುತ್ತೆ.
ಹೌದು ಸರ್,
ಸೊ ಹಾಗಾಗಿ ನೀವೇ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ sir.
ಹಾಂ ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಸರ್.
ಓಕೆ
ಇದು ಬಂದ್ಬಿಟ್ಟು ಏನಂತಂದ್ರೆ ಬಯೋ ಮ್ಯಾಗ್ನೆಟಿಕ್ ಮ್ಯಾಟ್ರಸ್ ಅಂತ ಹೇಳ್ತೀವಿ. ಇದು ಬಂದ್ಬಿಟ್ಟು ನಮ್ಮ ಕಂಪನಿನೇ ಸ್ವಂತಾಗಿ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂಥದ್ದು.
ಓಕೆ okay ಇದು ಹಾಂ
ಇದನ್ನ ಎಲ್ಲಿಂದನೂ ತಗೊಂಡು ನಾವು ಇದನ್ನ ಮಾಡ್ತಾ ಇಲ್ಲ.
ಹಾಂ
ಇದರಲ್ಲಿ ಮ್ಯಾಗ್ನೆಟ್ಸ್ ಇರೋದಾಗಿರ್ಬೋದು, ಮತ್ತೆ ಈ ಬೆಡ್ ಆಗಿರ್ಬೋದು, ಒಂದೊಂದು ಹೊಲಿಗೆಯಲ್ಲೂ ಕೂಡ ನಮ್ಮ ಶ್ರಮ ಇರುತ್ತೆ. ಮೊದಲನೇ ವಿಡಿಯೋದಲ್ಲಿ ನಾವು ಡೆಮೋ ಕೂಡ ಮಾಡಿದ್ವಿ, ನಾಲ್ಕು ಬೆಟ್ಟಿಂದ ಒಂದ್ ಮನುಷ್ಯನ ಎತ್ತೋದು ಅದನ್ನೆಲ್ಲ.
ಹೌದು ಹಾಂ ಹಾಂ ಹಾಂ
ಬೇಕಾದ್ರೆ ಇನ್ನೊಂದ್ಸತಿ ರಿಪೀಟ್ ಮಾಡಿ ತೋರಿಸ್ಬೋದು ನಾನು ನಿಮಗೆ ಅದನ್ನ.
ಹಾಂ ಹಾಂ ಅಲ್ಲ, ಅದನ್ನ ನಾವು ಆಲ್ರೆಡಿ ತೋರಿಸಿದೀವಿ ನಮ್ಮ ಚಾನಲಲ್ಲಿ.
ಬಟ್ ಅದಕ್ಕೆಲ್ಲ ಎಕ್ವಿಪ್ಮೆಂಟ್ಸ್ ಬೇಕಾಗುತ್ತೆ.
ಅದರ ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕೋಣ, ಅದನ್ನು ನೋಡ್ಕೊಳ್ಳಿ ಜನ.
ತೋರಿಸಿದೀವಿ ಆಲ್ರೆಡಿ ನಾವು, ಲಿಂಕ್ ಲಿಂಕ್ ಹಾಕಿರಿ ನೀವು ಅದನ್ನ ನೋಡ್ಕೊಳ್ಳಿ ಬೇಕಾದ್ರೆ.
ಓಕೆ
ಸೊ ಈಗ ನಾವು ಸೀದಾ ವಿಷಯಕ್ಕೆ ಬಂದ್ಬಿಡೋಣ ಸರ್. ಇದು ಬಂದ್ಬಿಟ್ಟು ಮೊದಲನೇದಾಗಿ ಈ ಬೆಡ್ ಅಲ್ಲಿ ನಾಲ್ಕು ಐಟಮ್ಸ್ ಇರುತ್ತೆ, ಓಕೆನಾ?
ಓಕೆ
ನಾಲ್ಕು ಐಟಮ್ಸ್ ಮತ್ತೆ ಯೂಸರ್ ಮ್ಯಾನ್ಯುವಲ್ ಇರುತ್ತೆ.
ಓಕೆ
ಇದು ನೋಡ್ರಿ, ಇದು ಯೂಸರ್ ಮ್ಯಾನ್ಯುವಲ್ ಯಾವ ರೀತಿ ಯೂಸ್ ಮಾಡ್ಬೇಕೇನಂತಂದ ಹೇಳಿ. ಇದರಲ್ಲಿ ಕೆಳಗಡೆ ನಾವು ಮೊದಲೇ ಕೊಟ್ಬಿಟ್ಟಿದೀವಿ ಪ್ರೆಗ್ನೆಂಟ್ ಹೆಣ್ಮಕ್ಳು, ಪ್ರೆಗ್ನೆಂಟ್ ವುಮೆನ್ಸ್, ಮತ್ತೆ ಫೇಸ್ ಮೇಕರ್ ಹಾರ್ಟ್ ಅಲ್ಲಿ ಹಾಕಿರೋರು, ಡಿಜಿಟಲ್ ಇನ್ಸುಲಿನ್ ಮೀಟರ್ ಹಾಕಿರೋರು.
ಹಾಂ ಬಳಸಬಾರ್ದು.
ಓಕೆ, ಈ ಮೂರು ಜನ ಬಳಸಬಾರ್ದು, ಓಕೆನಾ?
ಹಾಂ ಹಾಂ
ಇದ್ರ ಮ್ಯಾಗ್ನೆಟ್ ಆಗಿರೋದ್ರಿಂದ ರಿಯಾಕ್ಟ್ ಆಗುತ್ತೆ, ಸುಮ್ಮನೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ. ಸೊ ಇದು ಬಹಳ ಇಂಪಾರ್ಟೆಂಟ್ ಇಷ್ಟು.
ಓಕೆ ಓಕೆ
ಆಮೇಲೆ ಇದ್ರ ಮೇಲ್ಗಡೆ ಇರೋ ತರ ಇಷ್ಟು ಕಾಯಿಲೆಗಳಿಗೆ ಇದು ಕೆಲಸ ಮಾಡುತ್ತೆ. ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನ ಕೂಡ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ.
ಓಕೆ ಹ್ಞೂ ಹ್ಞೂ
ಇವಾಗ ಫಸ್ಟ್ ನಾವು ಹಳೆ ಪದ್ಧತಿಗೆ ಹೋಗ್ಬಿಡೋಣ ಸರ್.
ಓಕೆ
ನಾವು ಮುಂಚೆ ಎಲ್ಲ ಏನ್ ಮಾಡ್ತಿದ್ವಿ ಅಂದ್ರೆ ಸಗಣಿ ಕಸ ಹೊಡೆದು ನೆಲದ ಮೇಲೆ ಮಲಗ್ತಿದ್ವಿ, ಓಕೆನಾ?
ಹ್ಞೂ ಹ್ಞೂ
ನಾನೇನು ಮಲಗಿದ್ದು ನೆನಪೇ ಇಲ್ಲ ನನಗೆ.
ಓಕೆ
ನಮ್ಮ ತಾತ, ಅಜ್ಜಿ, ಆಮೇಲೆ ನಮ್ಮ ತಾಯಿ ಎಲ್ಲರೂ ಮಲಗಿದ್ದಾರೆ.
ಹೌದು
ಸಗಣಿ ಕಸ ಹೊಡೆದು ನೆಲದ ಮೇಲೆ ಡೈರೆಕ್ಟ್ ಆಗಿ ಮಣ್ಣಿನ ಮೇಲೆ ಮಲಗ್ತಿದ್ರು ಅವರು.
ಹೌದು
ಅವಾಗ ಏನಾಗ್ತಿತ್ತು, ಭೂಮಿಗೆ ನಮಗೆ ಇರುವಂತ ಕನೆಕ್ಷನ್ ಹಂಗೆ ಇರ್ತಿತ್ತು, ಓಕೆನಾ? ಇವಾಗ ಏನಾಗಿದೆ ಅಂತಂದ್ರೆ ಮಹಡಿ ಮೇಲೆ ಮಾಡಿ ಮನೆ ಕಟ್ಕೊಂತ ಬಿಡ್ತಾರೆ.
<laughs> ಅರ್ಥಿಂಗೇ ಆಗಲ್ಲ.
ಆಮೇಲೆ ನೋಡ್ರಿ, ಕೆಳಗಡೆ ಟನ್ ಗಂಟ್ಲೆ ಹಾ ಟನ್ ಗಂಟ್ಲೆ ಕಬ್ಬಣ ಹಾಕಿರ್ತಾರೆ ಕೆಳಗಡೆ.
ಹೌದು,
ಅದ್ರ ಮೇಲೆ ಅವ್ರು ಮಕ್ಕೊಂಡಾಗ ಅರ್ಥಿಂಗ್ ಎಲ್ಲಿಂದ ಆಗ್ಬೇಕು ಅವ್ರಿಗೆ? ಭೂಮಿಯ ಒಂದು ಸಂಪರ್ಕ.
ಆಗೋದಿಲ್ಲ. ಹೌದು.
ಫೈವ್ ಎಲಿಮೆಂಟ್ಸ್ ಅಲ್ಲಿ ಒಂದ್ ಎಲಿಮೆಂಟ್ ಅಯಸ್ಕಾಂತ ಸರ್, ಭೂಮಿ. ಓಕೆ, ನಮ್ ದೇಹ ಸೃಷ್ಟಿಯಾಗಿರೋದು ಫೈವ್ ಎಲಿಮೆಂಟ್ಸ್ ನಿಂದ. ಗಾಳಿ, ನೀರು, ಆಕಾಶ, ಭೂಮಿ, ಬೆಳಕು, ಈ ತರ ನಮಗೆ ದೇಹ ಸೃಷ್ಟಿಯಾಗಿರೋದು. ಅದರಲ್ಲಿ ಭೂಮಿ ಅಂತಂದ್ರೆ ಏನ್ ಬರುತ್ತೆ? ಭೂಮಿಯಲ್ಲಿ ಮ್ಯಾಗ್ನೆಟ್ ಬಿಟ್ರೆ ಜಾಸ್ತಿ ಇರ್ತಕ್ಕಂಥದ್ದು ಏನಿಲ್ಲ. ಆಮೇಲೆ ಒಂದ್ ಸರ್ವೆ ಪ್ರಕಾರ ಸರ್, ಭೂಮಿಯಲ್ಲಿ ಆಕ್ಸಿಜನ್ ಇರೋದು ಮತ್ತೆ ಈ ಬಿಲ್ಡಿಂಗ್ಗಳೆಲ್ಲ ಹೆಂಗೆ ಇರೋದಕ್ಕೆ ಮೂಲ ಕಾರಣನೇ ಮ್ಯಾಗ್ನೆಟ್, ಭೂಮಿ ಆಳದಲ್ಲಿರ್ತಕ್ಕಂಥ ಮ್ಯಾಗ್ನೆಟ್ ಅಂತ ಹೇಳ್ಬೋದು.
ಹ್ಞೂ
ತುಂಬಾ ಅದ್ರ ಬಗ್ಗೆ ವಿಚಾರ ಮಾಡ್ಕೊಂತ ಹೋದ್ರೆ ಗ್ರಾವಿಟಿ ಪವರ್ ಬಗ್ಗೆ, ಗ್ರಾಸ್ ಪವರ್ ಬಗ್ಗೆ ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಪುರಾತನ ಕಾಲದಿಂದನೂ ನಡೀತಾ ಬಂದಿದೆ. ಇದು ಆಯುರ್ವೇದ ಪದ್ಧತಿನೇ, ಓಕೆನಾ?
ಓಕೆ ಓಕೆ
ಎಲ್ಲರೂ ನ್ಯೂಟನ್ ಕಂಡಿಡದ ಅಂತ ಹೇಳ್ತಾರೆ.
ಹಾಂ
ಆಕ್ಚುಲಿ ಅದ್ರ ಸಾವಿರ ಎಂಟು ಸಾವಿರ ವರ್ಷಗಳಿಂದ ಬರ್ದಿರೋ ಗ್ರಂಥಗಳೆಲ್ಲ ಸಿಕ್ಕಿದಾವ ನಮಗೀಗ ಮ್ಯಾಗ್ನೆಟಿಕ್ ಪವರ್ ಬಗ್ಗೆ, ಗ್ರಾವಿಟಿ ಪವರ್ ಬಗ್ಗೆ.
ಹ್ಞೂ ಹ್ಞೂ ಓಕೆ ಓಕೆ
ಸೊ ಇದು ಒಂದು ಫಸ್ಟ್ ಪಾಯಿಂಟ್.
ಓಕೆ
ಎರಡನೇದು, ಬೆಡ್ ಹೆಂಗ್ ಕೆಲಸ ಮಾಡುತ್ತೆ, ಯಾವ ರೀತಿ ಬೆಡ್ ಅಲ್ಲಿ ಇದೆ ಅನ್ನೋದನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ.
ಹ್ಞೂ
ಮೊದಲನೇದಾಗಿ ಇದ್ರಲ್ಲಿ ನೋಡ್ರಿ, ಒಂದು ಬಯೋಮ್ಯಾಗ್ನೆಟಿಕ್ ವಾಟರ್ ಎನರ್ಜಿ ಪ್ಯಾಡ್ ಅಂತ ಇರುತ್ತೆ ಇದರಲ್ಲಿ. ಇದು ಬಂದ್ಬಿಟ್ಟು ಹೆಂಗೆ ಯೂಸ್ ಮಾಡೋದು ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಒಂದು ಬಾಟಲ್ ಕೊಡ್ರಿ. ಇವಾಗ ನೋಡಿ ಸರ್, ಇದು ಒಂದು ಬಾಟಲ್ ಇದು, ಓಕೆನಾ?
ಹ್ಞೂ
ಈ ಬಾಟಲ್ನ ಹಿಂಗಿಟ್ಬಿಟ್ಟು ಇದು ನೋಡ್ರಿ, ಮ್ಯಾಗ್ನೆಟ್ಸ್ ಇದೆ, ನೀವು ಫೀಲ್ ಮಾಡ್ಬೋದು, ಟಚ್ ಆಗ್ತಾ ಇದೆ.
ಇಲ್ಲಿ ಟಚ್ ಆಗ್ತಿದೆಯಲ್ಲ,
ಮತ್ತೆ ಇನ್ನೊಂದು ನಾನು ನಿಮಗೆ ಒಂದು ಇದರಲ್ಲಿ ಕೂಡ ತೋರಿಸ್ತೀನಿ.
ಇಲ್ಲಿ ಇಲ್ಲ ಆಗ್ತಿದೆ, ಇಲ್ಲ.
ಇಲ್ಲಿ ನೋಡ್ರಿ, ಎನರ್ಜಿ ಎಷ್ಟಿದೆ ಸರ್ ಇಲ್ಲಿ? ಸೆವೆನ್ ಏಟ್ ಇದೆ, ಹೌದಾ?
ಹಾಂ ಹಾಂ
ಇದನ್ನ ನೀವು ಅದನ್ನ ಇಟ್ರಿ, ಅಲ್ಲಿ ಕೆಳಗಿಟ್ರಿ,
ಓ, ಹಂಡ್ರೆಡ್ ಇದೆ,
ಓಕೆನಾ? ಸೊ ಅಂದ್ರೆ ಅದರಲ್ಲಿ ಮ್ಯಾಗ್ನೆಟ್ ಇದೆ ಅಂತ ಪ್ರೂವ್ ಆಯ್ತು ಈಗ.
ಹಂಡ್ರೆಡ್ ಪರ್ಸೆಂಟ್. ಓಕೆ.
ಸೊ ಈ ಮ್ಯಾಗ್ನೆಟ್ ಹೆಂಗ್ ಕೆಲಸ ಮಾಡುತ್ತೆ, ವಾಟರ್ ಎನರ್ಜಿ ಪಾಡು ಮತ್ತು ಮ್ಯಾಗ್ನೆಟ್ಗೆ ಏನ್ ಸಂಬಂಧ ಸರ್ ಅಂತ ಹೇಳಿ ನೀವು ಕೇಳ್ಬೋದು ಸರ್ ನನಗೆ.
ಹಾಂ
ಸೊ ಹೆಂಗ್ ಕೆಲಸ ಮಾಡುತ್ತೆ ಅಂದ್ರೆ ಸರ್, ಭೂ ನೀರು ಸೃಷ್ಟಿಯಾಗಿರೋದು ಹೆಂಗೆ? ಹೆಚ್ ಟು ಓ, ಹೈಡ್ರೋಜನ್ ಎರಡು ಭಾಗ, ಆಕ್ಸಿಜನ್ ಒಂದು ಭಾಗ ಅಂತ ಹೇಳ್ತೀವಿ.
ಹ್ಞೂ
ನಾವು ಕುಡಿಬೇಕಾಗಿರೋ ನೀರು ಆಕ್ಸಿಜನ್ ಪ್ರಮಾಣ ರಿಚ್ ಅಲ್ಲಿ ಇರ್ಬೇಕು ಅದರಲ್ಲಿ.
ಹೌದು.
ಸೊ ಇದನ್ನ ನಾವು ಇದರಲ್ಲಿ, ಇದು ಅಕಸ್ಮಾತ್ ವಾಟರ್ ಬಾಟ್ಲ್ ಅಂತ ಅನ್ಕೊಳ್ಳೋಣ ನಾವು.
ಹಾಂ
ಈ ವಾಟರ್ ಬಾಟ್ಲಿಗೆ ನಾವು ಇದನ್ನ ಈ ರೀತಿ ಸುತ್ತೀವಿ. ಇಲ್ಲಿ ನೋಡ್ರಿ, ಈ ರೀತಿ ಓಪನ್ ಮಾಡಿ ಸುತ್ತಬೇಕು.
ಓಕೆ ಓಕೆ ಹಾಂ
ಇದ್ರ ಬಗ್ಗೆ ನಾವು ಮತ್ತೆ ವಿಡಿಯೋದಿಂದ ಫೋನ್ ಮಾಡಿ ಪ್ರಶ್ನೆ ಕೇಳ್ಬೇಡ್ರಿ ಹೆಂಗ್ ಯೂಸ್ ಮಾಡೋದಂತ, ಇದರಲ್ಲೇ ನೋಡ್ಬಿಡ್ರಿ.
ಓಕೆ.
ಯಾಕಂದ್ರೆ ಅವ್ರ ಪಾಪ ಉತ್ತರ ಕೊಡೋದ್ರಲ್ಲಿ ಇನ್ನೊಬ್ರು ಫೋನ್ ಕಾಲರ್ ಅಟೆಂಡ್ ಮಾಡ್ತಾರೆ.
ಹೌದು ಹೌದು.
ಇಲ್ಲಿ ನೋಡ್ರಿ, ಈ ರೀತಿ ಸುತ್ತಬೇಕು ಇದನ್ನ.
ಓಕೆ. ಹಾಂ ಹಾಂ
ಸುತ್ತಿ ಒಂದ್ ತಾಸು ಇಡ್ಬೇಕು ಇದನ್ನ.
ಹಾಂ
ನೋಡ್ರಿ, ಈ ರೀತಿ ಸುತ್ತಿ ಒಂದ್ ತಾಸು ಇಟ್ಬಿಟ್ರೆ ಇದ್ರಲ್ಲಿ ನೀರಲ್ಲಿ ಆಕ್ಸಿಜನ್ ಪ್ರಮಾಣ ಇರುತ್ತಲ್ಲ, ಸೊ ಆ ಆಕ್ಸಿಜನ್ ಪ್ರಮಾಣ ಇದ್ರಲ್ಲಿ ಏನಾಗುತ್ತೆ ಅಂತಂದ್ರೆ ಜಾಸ್ತಿ ಆಗುತ್ತೆ.
ಓಕೆ.
ಓ ತ್ರೀ ವಾಟರ್ ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ
ನಾವೀಗೆಲ್ಲ ಕುಡಿತಾ ಇರೋದು ಓ ಒನ್ ವಾಟರ್ ಅಂತ ಹೇಳ್ತೀವಿ ಸರ್. ಇದು ಓ ತ್ರೀ ವಾಟರ್ ಆಗುತ್ತೆ, ಅಂದ್ರೆ ಆಲ್ಕಲೈನ್ ಆಗಿ ಕನ್ವರ್ಟ್ ಆಗುತ್ತೆ ಇದು.
ಓಕೆ ಓಕೆ.
ಓಕೆ, ಇದು ಫಸ್ಟ್ ಪಾಯಿಂಟ್.
ಹಾಂ ಹಾಂ ಓಕೆ.
ಇದನ್ನ ಈ ರೀತಿ ಮಾಡಿದ್ವಿ ನಾವು. ಎರಡನೇದು ಇದರಲ್ಲಿ ಪ್ರಾಡಕ್ಟ್ ಇರುತ್ತೆ ಪೇನ್ ರಿಲೀಫ್ ಬೆಲ್ಟ್ ಅಂತ, ಬಯೋಮ್ಯಾಗ್ನೆಟಿಕ್ ಹ್ಯಾಂಡ್ ಬೆಲ್ಟ್ ಅಂತ ಹೇಳ್ತೀವಿ, ಪೇನ್ ರಿಲೀಫ್ ಬೆಲ್ಟ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹಾಂ ಓಕೆ.
ಇದರಲ್ಲಿ ಎಲ್ಲ ಇದೆ ಇನ್ಫಾರ್ಮೇಶನ್. ಸೊ ಇದು ಈ ರೀತಿ ಬಂದಿರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು ಈ ರೀತಿ ಬೆಲ್ಟ್ ಇರುತ್ತೆ.
ಓಕೆ
ನೀವು ಈ ಬೆಲ್ಟ್ನ ಕೂಡ ನೋಡ್ಬೋದು, ಆನ್ ಮಾಡ್ಬೇಕಂತ ತೋರಿಸ್ತೇನೆ ನಾನು ನಿಮಗೆ, ಅದ್ರದ್ದು ಇದನ್ನು ಮಾಡ್ತೀನಿ ನೋಡ್ರಿ. ಮ್ಯಾಗ್ನೆಟಿಕ್ ಬೆಲ್ಟ್, ಇದರಲ್ಲಿ ಇಲ್ಲಿ ಮ್ಯಾಗ್ನೆಟ್ಸ್ ಇರುತ್ತೆ.
ಓಕೆ.
ಇಲ್ಲಿ ತರ್ಟಿ ಮ್ಯಾಗ್ನೆಟ್ಸ್ ಹಾಕಿರ್ತೀವಿ ನಾವು. ಇದನ್ನ ಜಸ್ಟ್, ಹೌದು ಸರ್, ಮೂವತ್ತು ಮ್ಯಾಗ್ನೆಟ್ಸ್ ಚಿಕ್ಕ ಸೈಜಿಂದ ಇರುತ್ತೆ.
ಓ, ತರ್ಟಿ ಇರುತ್ತೆ ಅದರಲ್ಲಿ? ಓಕೆ.
ಇದರೆಲ್ಲ ದೊಡ್ಡ ಸೈಜ್ ಬರುತ್ತೆ, ಇದರಲ್ಲಿ ಚಿಕ್ಕ ಸೈಜ್ ಹಾಕಿರ್ತೀವಿ.
ಹಾಂ ಹಾಂ ಸರಿ ಹಾಂ ಓಕೆ.
ತುಂಬಾ ಪವರ್ಫುಲ್ ಇದು. ಇದನ್ನ ನಿಮ್ಮ ಕೈ ಮುಂದೆ ಮಾಡಿ ಸರ್, ನಾನು ತೋರಿಸ್ತೀನಿ.
ಹ್ಞೂ
ಜಸ್ಟ್ ನೋಡ್ರಿ, ಈ ವಾಚ್ ಎಲ್ಲ ಯೂಸ್ ಮಾಡಬಾರ್ದು ಇದನ್ನ ಹಾಕಿದಾಗ. ಜಸ್ಟ್ ಏನಂತಂದ್ರೆ ಈ ರೀತಿ ಕೈಗೆ ಕಟ್ಟಿ ಇಷ್ಟು ಕಟ್ಕೊಂಡ್ಬಿಟ್ರೆ ಸಾಕು.
ಹಾಂ ಓಕೆ. ಓಹೋ ಹೋ.
ನೀವು ಇದನ್ನ ಕಟ್ಟಿದ ತಕ್ಷಣ ಇಲ್ಲಿ ನೋಡ್ಬೋದು ನರ್ವ್ಸ್ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತಂದೇಳಿ. ಇಲ್ಲೆಲ್ಲ ನರ್ವ್ಸ್ ಕಾಣ್ತಾ ಇದೆ ನೋಡ್ರಿ.
ಹ್ಞೂ ಹ್ಞೂ ಅದು ಅದು ಎಳ್ಕೊಳತ್ತಾ ಬ್ಲಡ್ಡನ್ನು ಎಳ್ಕೊಳತ್ತಾ?
ಇದನ್ನ ಕಟ್ಟಿದ ತಕ್ಷಣನೇ ನರ್ವ್ಸ್ ರಿಯಾಕ್ಟ್ ಆಗ್ತದೆ. ಅಂದ್ರೆ ಹೌದು ಸರ್, ಬ್ಲಡ್ ಅಲ್ಲಿ iron, zinc, boron, magnesium, calcium ಎಲ್ಲ ಇರುತ್ತಲ್ಲ ಸರ್, ಅವಾಗ ಮ್ಯಾಗ್ನೆಟ್ ಅದಕ್ಕೆ ರಿಯಾಕ್ಟ್ ಆಗುತ್ತೆ ಸರ್.
ಹಾಂ. ಇದು ಎಲ್ಲಿ ಕಟ್ಕೋಬೇಕು? ಇಲ್ಲಿಗೆ ಕಟ್ಕೋಬೇಕಾ ಅಥವಾ ಇಲ್ಲಿ?
ಅದನ್ನ ಶುಗರ್ ಇದ್ದವರು ಒಂದ್ ಕಡೆಗೆ, ಬಿ ಪಿ ಇದ್ದವ್ರು ಒಂದ್ ಕಡೆಗೆ, ಜನರಲ್ ಆಗಿ ನಿಮಗೇನು ಇಲ್ಲ, ನೀವು ಕೈ ಕಟ್ಕೊಳ್ಳೋದು.
ಹೆಂಗೆ ಹೇಳಿ? ಈ ಹಾಂ ಇಲ್ಲಿ ಕಟ್ಕೊಳ್ಳೋದು. ಹಾಂ,
ಹಾ, ಶುಗರ್ ಇದ್ದವರು ಇಲ್ಲಿ ಕಟ್ಕೋಬೇಕು, ಬಿ ಪಿ ಇದ್ದವರು ಇಲ್ಲಿ ಕಟ್ಕೋಬೇಕು.
ಅಂದರೆ ಬ ಶುಗರ್ ಇರೋ ಬಲ ಕೈ ಕಟ್ಕೋಬೇಕು.
ಬಲಗೈ ರಟ್ಟೆಗೆ, ರಟ್ಟೆ ಅಂತ ಹೇಳ್ತೀವಿ ನಾವು.
ಈ ರೊಟ್ಟೆ ಹಾಂ ಇಲ್ಲಿಗೆ. ಹಾಂ
ಓಕೆ, ಇದು ಎಡಗೈ ರಟ್ಟೆಗೆ ಕಟ್ಕೊಳ್ಳೋದು ಶುಗರ್, ಇದು ಬಿ ಪಿ ಇದ್ದವರು.
ಓಕೆ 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 ಓಕೆ.
ಮತ್ತೆ ನ್ಯಾಚುರಲ್ ಆಗಿ ನಾವು ಆರಾಮಾಗಿರ್ಬೇಕು ಅಂತಂದ್ರೆ ನಾ ಎಡಗೈ ಕಟ್ತೀನಿ. ಸೊ ಇಲ್ಲಿ ಕಟ್ಕೊಂಡ್ಬಿಟ್ರೆ ನೀವು ಕಟ್ಟಿದ್ರಲ್ಲ ಅದೇ ರೀತಿ ಕಟ್ಟಿದ್ರೆ ಸಾಕು.
ಹ್ಞೂ ಹ್ಞೂ ಎಷ್ಟೊತ್ತು ಕಟ್ಕೋಬೇಕು?
ಇವಾಗೆಲ್ಲ ಸರ್ ಇದನ್ನ ಒಂದ್ three hours per day use ಮಾಡ್ಬೋದು. ಇದನ್ನ ಒಂದ್ ತಾಸು ಹಾಕಿಡ್ಬೇಕು ನೀರಲ್ಲಿ.
ಹಾಂ ಹಾಂ ಓಕೆ.
ಇದನ್ನ ತ್ರೀ ಅವರ್ಸ್ ಬಳಸ್ಬೋದು. ಸೊ ಈಗ ನಾವು ಸೀದಾ ಮ್ಯಾಗ್ನೆಟಿಕ್ ಬೆಡ್ಗೆ ಬರೋಣ. ಇದೇ ಮೇನ್ ಇಂಪಾರ್ಟೆಂಟ್ ರೋಲ್ ಇದರಲ್ಲಿ.
ಹಾಂ, ಶೂರ್ ಶೂರ್. ಹೌದು ಹೌದು. ಹ್ಞೂ ಹ್ಞೂ ತೋರಿಸಿ ಅದನ್ನ.
ಓಕೆನಾ? ಇದು ಬೆಡ್ ಸರ್, ಇದು ನೀವು ನೋಡ್ತಾ ಇರ್ಬೋದು, ಈ ರೀತಿ ಇರುತ್ತೆ ಬೆಡ್ ಇದು.
ಹ್ಞೂ ಹ್ಞೂ ಓಕೆ. ಓ ಹೋ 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 ಹೋ.
ತೋಡ್ರಿ, ಆರು ಫೂಟ್ ಉದ್ದ ಬರುತ್ತೆ ಸರ್, ಮೂರು ಫೂಟ್ ಅಗಲ ಬರುತ್ತೆ ಇದು ಬೆಡ್.
ಓಕೆ.
ಇಷ್ಟು ಉದ್ದ ಇರುತ್ತೆ ಬೆಡ್.
ನೋಡಿ, ಇಷ್ಟು ಉದ್ದ ಇದೆ ಇದು ಬೆಡ್. ಒಂಥರ ದಪ್ಪ ಇದೆ, ಕುಷನ್ ಥರ ಇದೆ ಇದು.
ಹಾ ಸರ್, ಹೌದು.
ಹಾಂ,
ಮತ್ತೆ ಈಗ ಮಾರ್ಕೆಟ್ನಲ್ಲಿ ಸರ್ ಈಗ ಬೆಡ್ ಬಗ್ಗೆ ತುಂಬಾ ಇದು ನಡೀತಾ ಇದೆ ಈಗ.
ಅಲ್ಲ, ನಾನೊಂದು ಕೇಳಿದ್ದೆ, ಈಗ ಬೆಡ್ಡನ್ನು ಕೊಡ್ತಾರೆ, ಕೆಲವೊಂದ್ಸಲ ಮ್ಯಾಗ್ನೆಟ್ ಒಳಗಡೆ ಇದೆ ಅಂತ ಹೆಂಗೆ ನಾವು ಕಂಡುಹಿಡಿಯೋದು?
ಅದೇ ಸರ್, ನಾನೀಗ ಈ ಈ ಆ್ಯಪನ್ನ ಮೊಬೈಲಲ್ಲಿ ಡೌನ್ಲೋಡ್ ಮಾಡ್ಕೊಳ್ರಿ, ಅಥವಾ ನಿಮ್ಮ ಮನೇಲಿ ಯಾವ್ದಾದ್ರು ಮ್ಯಾಗ್ನೆಟ್ ಇದ್ರೆ ಅದನ್ನ ತಗೊಂಡು ಯೂಸ್ ಮಾಡ್ಬೋದು ನೀವು ನೋಡಿ ಚೆಕ್ ಮಾಡ್ಲಿಕ್ಕೆ.
ಓಕೆ, ಯಾವುದದು? ಹಾಂ, ಯೂಸ್ ಮಾಡಿ. ಹಾಂ ಹಾಂ ಹಾಂ
ಬಟ್ ಬಹಳ ಸತಿ ಮಾಡಬಾರ್ದು. ಮ್ಯಾಗ್ನೆಟ್ ಇದ್ರ ಇದರಲ್ಲಿರೋದು ನಿಯೋಡೈಮಿಯಂ ಅಂತ ಹೇಳ್ತೀವಿ. ನೋಡಿ ಸರ್, ಮೂರ್ ತರ ಮ್ಯಾಗ್ನೆಟ್ ಭೂಮಿ ಮೇಲೆ ಸಿಗುತ್ತೆ ಕಾಣ್ಲಿಕ್ಕೆ.
ಹಾಂ
ಒಂದು ಬಂದ್ಬಿಟ್ಟು ಬಯೋ ಮ್ಯಾಗ್ನೆಟ್, ಎರಡನೇದು ಎಲೆಕ್ಟ್ರೋ ಮ್ಯಾಗ್ನೆಟ್, ಮೂರನೇದು ಇಂಡಸ್ಟ್ರಿಯಲ್ ಮ್ಯಾಗ್ನೆಟ್.
ಓಕೆ ಓಕೆ ಓಕೆ
ಈಗ ನಾವು ನೋಡ್ತಾ ಇರೋದು ಬಯೋ ಮ್ಯಾಗ್ನೆಟ್, ಇದರಲ್ಲಿ ಇರೋದು.
ಹಾಂ
ಎಲೆಕ್ಟ್ರೋ ಮ್ಯಾಗ್ನೆಟ್ ಅಂದ್ರೆ ನಮ್ದು ಇನ್ನೊಂದು ಮಷಿನ್ ಇದೆ ನೋಡ್ರಿ, ಆ ಮಷಿನ್ ಇರೋದು ಎಲೆಕ್ಟ್ರೋ ಮ್ಯಾಗ್ನೆಟ್.
ಹಾಂ ಓಕೆ
ಇನ್ನೊಂದು ಬಂದ್ಬಿಟ್ಟು ಇಂಡಸ್ಟ್ರಿಯಲ್ ಮ್ಯಾಗ್ನೆಟ್, ಅಂದ್ರೆ ಕಬ್ಬಿಣದಿಂದ ಮ್ಯಾಗ್ನೆಟ್ ತಯಾರು ಮಾಡ್ತಾರೆ.
ಹಾಂ
ಇದನ್ನ ಜ್ವಾಲಾಮುಖಿ ಪ್ರತಿದಿನ ಕೆಲವೊಂದು ದೇಶದಲ್ಲಿ ಆಗುತ್ತಲ್ಲ, ಅಲ್ಲಿಂದ ತಯಾರು ಮಾಡಿರೋ ಒಂದು ಮ್ಯಾಗ್ನೆಟ್ ಸರ್ ಇದು.
ಓಹೋ, ಇದು
ನಿಯೋಡೈಮಿಯಂ ಮ್ಯಾಗ್ನೆಟ್ ಅಂತ ಹೇಳ್ತೀವಿ ಇದಕ್ಕೆ ನಾವು.
ಎಷ್ಟಿರುತ್ತೆ ಇದರಲ್ಲಿ?
ಇದರಲ್ಲಿ ಟೂ ಸಿಕ್ಸ್ಟಿ ಮ್ಯಾಗ್ನೆಟ್ಸ್ ಸರ್. ಇದು ಒಂದು ಕಿಟ್ ಅಂತ ಬರುತ್ತೆ, ಟೂ ಸಿಕ್ಸ್ಟಿ ಮ್ಯಾಗ್ನೆಟ್ಸ್.
ಟೂ ಸಿಕ್ಸ್ಟಿ. ಹಾಂ ಹಾಂ ರಾತ್ರಿ ಇದರಲ್ಲಿ ಮಲ್ಗೋದು, ಮಲ್ಗುವಾಗ.
ಹೌದು ಸರ್.
ಹಾಂ
ಹಾ ಸರ್, ನಾನು ತುಂಬಾ ನೋಡಿದೀನಿ ಸರ್. ಈಗ ಕೆಲವೊಬ್ರು ನಾನು ವಿಡಿಯೋದಲ್ಲೆಲ್ಲ ನೋಡಿದೀನಿ, ಮಾರ್ಕೆಟ್ ನಲ್ಲಿ ನಮ್ದು ಬೆಡ್ ಬಂದ ಮೇಲೆ ಆಗ್ಲಿ, ನಮ್ದು ಇದನ್ನೆಲ್ಲ ನೋಡಿದ್ಮೇಲೆ ತುಂಬಾ ಜನ ಇದನ್ನ ಫೇಕ್ ಆಗಿ ಕೂಡ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹ್ಞೂ
ನಾನು ನೋಡಿದೀನಿ.
ಓಹೋ
ಅದರಲ್ಲಿ ಸಿಕ್ಸ್ಟಿ ಮ್ಯಾಗ್ನೆಟ್ಸ್ ಇರಲ್ಲ, ಆಮೇಲೆ ಒಂದೊಂದು ಮ್ಯಾಗ್ನೆಟ್ ಇರಲ್ಲ ಕೆಲವೊಂದ್ ಕಡೆಗೆ.
ಓಹೋ, ನಿಮ್ಮದು two hundred plus magnet ಇರುತ್ತೆ, ಟೂ ಸಿಕ್ಸ್ಟಿ.
two sixty ಮ್ಯಾಗ್ನೆಟ್ಸ್ ಇರುತ್ತೆ.
ಹಾಂ
ಹಾ, ಒಬ್ ಕೆಲವೊಂದು ಮ್ಯಾಗ್ನೆಟಿಕ್ ಬೆಡ್ ನೋಡಿದೀನಿ ನಾನು, ಒಂದ್ ಮ್ಯಾಗ್ನೆಟ್ ಇರಲ್ಲ ಸರ್ ಅದರಲ್ಲಿ.
ಒಂದು
ತರಿಸಿ ಓಪನ್ ಮಾಡಿ ನೋಡ್ರಿ. ಇದನ್ನ ನೀವು ನಿಮಗೆ ಇನ್ನೂ ಒಂದು ಓಪನ್ ಚಾಲೆಂಜ್ ಮಾಡ್ತೀನಿ ಸರ್, ನಿಮ್ ವಿಡಿಯೋ ನೋಡುವಂತ ವೀಕ್ಷಕರಲ್ಲಿ ಇದನ್ನ ಮನೆಗೆ ತರಿಸ್ಕೊಳ್ರಿ, ವಿಡಿಯೋ ಆನ್ ಇಟ್ಕೊಳ್ರಿ, ಇಲ್ಲಿಂದ ಅಲ್ಲಿವರೆಗೂ ಹರೀರಿ.
ಹ್ಞೂ ಹ್ಞೂ
ಓಕೆ, ಇದರಲ್ಲಿ ಮ್ಯಾಗ್ನೆಟ್ ಸಿಗ್ಲಿಲ್ಲ ಅಂತಂದ್ರೆ ನಾವು ಹೇಳಿದಷ್ಟು ಓಕೆನಾ, ಇದ್ರ ಅಮೌಂಟ್ ಅನ್ನ ಪೂರ್ತಿ ಪೂರ್ತಿಯಾಗಿ ನಿಮಗೆ ರಿಟರ್ನ್ ಕೊಡೋ ಜವಾಬ್ದಾರಿ ನಂದು.
ಓ
ಅಕಸ್ಮಾತ್ ಸಿಕ್ತು ಅಂತಂದ್ರೆ ನಿಮ್ದು ಹರಿತು ಅಂತ ಅರ್ಥ, ಓಕೆನಾ?
ಎಸ್ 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 ಹೌದು.
ಆ ರೀತಿ.
ಹ್ಞೂ
ಬಟ್ ಅಕಸ್ಮಾತ್ ಓಪನ್ ಮಾಡಿ ನೋಡಿದ್ರೆ ನಾವು ಮತ್ತೆ ರೆಡಿ ಮಾಡಿ ಕೊಡ್ತೀವಿ ಬೇಕಾದ್ರೆ. ಓಪನ್ ಮಾಡಿ ನಾವು ಟೆಸ್ಟ್ ಮಾಡ್ತೀವಿ ಅಂತ ಅಂದ್ರೆ ಇದ್ರಲ್ಲಿ ಮ್ಯಾಗ್ನೆಟ್ಸ್ ಇರೋದು ನೂರಕ್ಕೆ ನೂರು ಸರಿ ಆ ಸತ್ಯ.
ಓಕೆ ಹಾಂ ಒಂದ್ಸಲ ತೋರಿಸಿ ಸರ್, ನೀವೇ ತೋರಿಸಿ ಒಂದ್ಸಲ ಮೊಬೈಲಲ್ಲಿ.
ನೋಡಿ ಸರ್, ಈಗ ನಾವು ಇದನ್ನ ಬೆಡ್ ಅನ್ಕೊಳ್ಳೋಣ ಸರ್, ಓಕೆನಾ?
ಓಕೆ ಓಕೆ ಏನು ಆ್ಯಪ್ ಅದು? ಓಕೆ ಹ್ಞೂ ಓಕೆ ಓಕೆ ಅಲ್ಲ, ಇದ್ರ ಮೇಲೂ ತೋರಿಸಿ ಒಂದ್ಸಲ.
ಈಗ ಇದನ್ನ ನೆಲದ ಮೇಲೆ ಹಾಸ್ರಿ ಸರ್ ಇದನ್ನ, ಓಕೆನಾ? ಅದ್ರ ಮೇಲೆ ತೋರಿಸ್ತೀನಿ ಸರ್, ಇದ್ರ ಮೇಲೆ ಫಸ್ಟ್ ತೋರಿಸೋಣ, ಈಸಿಯಾಗಿ ಇದಾಗುತ್ತೆ.
ಓಕೆ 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 ಏನು ಆ್ಯಪ್ ಅದು?
ಇಲ್ಲಿ ನೋಡಿ ಸರ್, ಇದರಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ ಸೆನ್ಸಾರ್ ಅಂತ ಇರುತ್ತೆ.
Okay okay
Okay, magnetic field sensor ಅಂತಂದೇಳಿ.
ಹ್ಞೂ ಹ್ಞೂ ಓಕೆ ಓಕೆ ಹಾಂ ಓಪನ್ ಮಾಡಿ.
ಓಕೆ, ಇದನ್ನ ಓಪನ್ ಮಾಡಿದೆ.
ಹ್ಞೂ ಹ್ಞೂ
ಓಕೆ, ಇದು ಬಂದ್ಬಿಟ್ಟು ಇಷ್ಟು ಬರುತ್ತೆ. ಇದರಲ್ಲಿ ಸ್ಟಾರ್ಟ್ ಡಿಟೆಕ್ಟಿಂಗ್ ಅಂತ ಇದೆ ನೋಡ್ರಿ, ಇದನ್ನ ಓಪನ್ ಮಾಡಬೇಕು.
ಹಾಂ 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 ಓಕೆ ಓಕೆ ಹ್ಞೂ
ಓಕೆ, ಓಪನ್ ಮಾಡಿದ್ಮೇಲೆ ಇದನ್ನ ಮೀಟರ್ನ ಓಪನ್ ಮಾಡಬೇಕು. ಮೀಟರ್ನ ಓಪನ್ ಮಾಡಿ ನೆಲದ ಮೇಲೆ ಇಡಬೇಕು ಫಸ್ಟ್ ಅವರು ಚೆಕ್ ಮಾಡ್ಲಿಕ್ಕೆ ಅದನ್ನ ಎಷ್ಟಿದೆ ಅಂತ ಗೊತ್ತಾಗುತ್ತೆ ಅವ್ರ ನೆಲದ ಮೇಲೆ.
ಹ್ಞೂ ಹ್ಞೂ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಓಕೆ, ಆಮೇಲೆ ಎತ್ತಿ ಇದ್ರ ಮೇಲೆ ಇಡಬೇಕು ನೋಡಿ.
ಓಕೆ, ಅದನ್ನ ಎತ್ತಿ ಇದ್ರ ಮೇಲೆ ಇಡಬೇಕು.
ಓಕೆ, ಅದು ಇಲ್ಲ, ಕೆಲವ್ರು ಹೇಳ್ಬೋದು ಅದನ್ನು ತೋರಿಸ್ತಾರೆ, ಇದ್ರ ಮೇಲೆ ಇಡಿ ಅಂತ, ಇಲ್ಲಿಟ್ಟರೆ ಗೊತ್ತಾಗುತ್ತೆ.
ಸ್ವಲ್ಪ ಸರ್ಸಾಡ್ಬೇಕು ಸರ್. ಇದರಲ್ಲಿ ನಾವು ಎಲ್ಲ ಕಡೆ ಹಾಕಿರಲ್ಲ, ಅಂದ್ರೆ ದೊಡ್ಡದಾಗಿರೋದ್ರಿಂದ ತುಂಬಾ ಮ್ಯಾಗ್ನೆಟ್ಸ್ ಆದ್ರೂ ಕೂಡ ಸಮಸ್ಯೆ ಆಗುತ್ತೆ.
ಹಾಂ ಹೌದು ನೋಡಿ, ಹಂಡ್ರೆಡ್ ಇಲ್ಲಿದೆ, ಎಲ್ಲೆಲ್ಲಿದೆ ಅನ್ನೋದು ಸಿಗುತ್ತೆ.
ನೀವು ಹಿಂಗೆ ನೋಡ್ಕೊಂತ ಹೋಗ್ಬೇಕು ಸರ್. ಇದು ನೋಡ್ರಿ, ಇಲ್ಲಿಂದ ನೋಡ್ಕೊಂತ ಹೋಗ್ಬೇಕು.
ಹ್ಞೂ ಹ್ಞೂ
ಎಲ್ಲಿ ಮ್ಯಾಗ್ನೆಟ್ ಸಿಗುತ್ತಲ್ಲ ಆ ಲೈನಲ್ಲಿ ಇರುತ್ತೆ.
ಹ್ಞೂ
ಇಲ್ಲಿಂದ ಮತ್ತೆ ಇಲ್ಲಿ ಮುಂದೆ ಬರಬೇಕು.
ಹ್ಞೂ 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 ಓಕೆ, ಹಾಂ ಇಲ್ಲಿದೆ ಇಲ್ಲಿದೆ.
ಹಿಂಗೆ ನೋಡ್ಕೊಂತ ಹೋಗೋದು ಇದನ್ನ ಹಿಂಗೆ ನೋಡ್, ಹಾ ಅದೇ ಸಿಗುತ್ತಾ ಹೋಗುತ್ತೆ ಸರ್ ನಿಮಗೆ.
ಹ್ಞೂ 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 ಹಾಂ ಇಲ್ಲಿದೆ.
ಹ್ಮ್ ಸೊ ಈ ರೀತಿ ನೋಡ್ತಾ ಹೋಗೋದು, ಈ ರೀತಿ ಪೂರ್ತಿ ಅದನ್ನ ಬೆಡ್ ತುಂಬಾ ನೋಡ್ಬೋದು.
ಹ್ಞೂ ಹ್ಞೂ ಹಾಂ
ಅದಾದ್ಮೇಲೆ ಸರ್ ನಾನು ಈಗ ನಿಮಗೆ ಒಂದು ಒರಿಜಿನಾಲಿಟಿ ತೋರಿಸ್ತೀನಿ ಇದ್ರ ಬಗ್ಗೆ, ಇದು ಯಾವ ರೀತಿ ಒರಿಜಿನಲ್ ಆಗಿದೆ ಅಂತಂದೇಳಿ.
ಹಾಂ ಹೌದು.
ಈ ನಿಮಗೆ ಬೆಡ್ ಕಾಣ್ತಾ ಇದೆಯಲ್ಲ ಸರ್, ಇದಕ್ಕೆ ನಾವು ಸೆವೆನ್ ಫಿಫ್ಟಿ ಗಾಗ್ಯೂ ಸೈಜ್ ಅಂತ ಹೇಳ್ತೀವಿ.
ಓಕೆ ಹಾಂ ಹಾಂ ಓಕೆ
ಅಂದ್ರೆ ಏಳ್ನೂರ ಐವತ್ತು ಗಾಗ್ಯೂ, ಇದು ದಪ್ಪ ಇದೆ, ಜಿ ಎಸ್ ಎಂ ಅಂತ ಹೇಳ್ತೀವಿ. ಸೊ ಇವಾಗ ಮಾರ್ಕೆಟ್ ನಲ್ಲಿ ಬರ್ತಾ ಇರೋದು ಹೆಂಗಿದೆ ಅಂತಂದ್ರೆ ಫಿಫ್ಟಿ ಜಿ ಎಸ್ ಎಂ ಕೂಡ ಇರಲ್ಲ, ಒಂದು ಬೆಡ್ ಶೀಟ್ ತರ ಕೊಟ್ಬಿಡ್ತಾರೆ.
ಹಾಂ ಹಾಂ
ಅದಾದ್ಮೇಲೆ ನಮ್ದು ಬೈಂಡಿಂಗ್ ನೋಡ್ರಿ ಎಷ್ಟು ಪರ್ಫೆಕ್ಟ್ ಆಗಿ ನಾವು ಮಾಡಿದೀವಿ. ಇದು ಇಪ್ಪತ್ತೈದು ವರ್ಷ ಬಾಳಿಕೆ ಬರುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತೈದು ವರ್ಷ ಬಾಳಿಕೆ ಬರುತ್ತೆ ಸರ್.
ಹೌದು. ಇದು ಇಪ್ಪತ್ತೈದು ವರ್ಷ ಬಾಳಿಕೆ.
ಇವಾಗ ನಾನು ಒಂದು ರೇಷ್ಮೆ ಸೀರೆ ಮನೆಗೆ ಹೆಣ್ಮಕ್ಳಿಗೆ ತಗೊಂಬಂದ್ವಿ ಅಂತ ಅನ್ಕೊಳ್ರಿ, ಅದನ್ನ ಅವ್ರು ಉಟ್ಕೊಂಡು ಅಡ್ಡಾಡ್ತಾರ ಅಷ್ಟೇ, ಓಕೆನಾ?
ಹಾಂ ಹ್ಞೂ ಹ್ಞೂ
ಅದೇ ಅವ್ರಿಗೊಂದು ಈ ತರದ ಬೆಡ್ ಅನ್ನ ಗಿಫ್ಟ್ ಆಗಿ ಕೊಟ್ವಿ ಅಂತಂದ್ರೆ ನಾವು ಅವ್ರು ಇದ್ರ ಮೇಲೆ ಮಲಗಿ ಇಪ್ಪತ್ತೈದು ವರ್ಷ ಸುಖವಾಗಿರ್ತಾರೆ.
ಹಾಂ ಅಲ್ವಾ?
ಒಂದನೇದ್ದು. ಎರಡನೇದ್ದು, ನಾವು ಈ ಬೆಡ್ ಎಲ್ಲ ತೋರಿಸೋ ಬರದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಇಂದ ಏನೇನೆಲ್ಲ ಪ್ರಾಫಿಟ್ ಇದೆ ಅನ್ನೋದನ್ನ ಮರ್ತ್ ಬಿಟ್ವಿ.
ಹೌದು.
ಸೊ ಬ್ಲಡ್ ಸರ್ಕ್ಯುಲೇಷನ್ ಬಾಡಿಯಲ್ಲಿ ಆಗೋದ್ರಿಂದ ನಮ್ಗೆ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಾನು ಹೇಳ್ತಾ ಹೋಗ್ತೀನಿ.
ಹಾಂ ಹಾಂ ಹೇಳಿ ಹೇಳಿ ಹೇಳಿ.
ಒಂದೊಂದೇ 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 ಹೇಳ್ತೀನಿ ಸರ್ ನಾನು ನಿಮಗೆ.
ಹಾಂ
ನೋಡ್ರಿ, ತಲೆಯಿಂದ ಹಿಡಿದು ಕಾಲ್ವರೆಗೂ ನರ ಉತ್ಪತ್ತಿ ಆಗೋ ಜಾಗ, ನರ ಎಂಡ್ ಆಗೋ ಜಾಗ ಅಂಗಾಲು ಅಂತ ಹೇಳ್ತೀವಿ, ಅಕ್ಯುಪಂಚರ್ ಪಾಯಿಂಟ್ಸ್ ಅಂತ ಹೇಳ್ತೀವಿ ನಾವು ಇದನ್ನ.
ಹೌದು ಹೌದು ಹೌದು. ಹ್ಞೂ
ಸೊ ಬ್ರೈನ್ ಅಲ್ಲಿ ನೋಡ್ರಿ ಬ್ಲಡ್ ಕ್ಲಾಟ್ ಆಗೋದು, ಆಮೇಲೆ ಪ್ಯಾರಲಿಸಿಸ್ ಸ್ಟ್ರೋಕ್ ಆಗೋದು, ಬ್ರೈನ್ ಅಲ್ಲೇ ಇವೆಲ್ಲ ಆಗೋದು.
ಹಾಂ
ಅದಾದ್ಮೇಲೆ ತುಂಬಾ ಬ್ರೈನ್ ಟ್ಯೂಮರ್ ಅಂತ ಹೇಳ್ತಾರೆ, ತುಂಬಾ ಕಾಯಿಲೆಗಳಿದಾವೆ ಬ್ರೈನ್ ಅಲ್ಲಿ ಆಗುವಂಥದ್ದು. ಅದು ಎಲ್ಲದೂ ಕೂಡ ಇದನ್ನ ಬಳಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ.
ಓಹೋ, ಕ್ಲಿಯರ್ ಆಗುತ್ತೆ. ಹಾಂ
ಹಾ, ಬೆಡ್ ನ ಯೂಸ್ ಮಾಡಿ ಪ್ಯಾರಲಿಸಿಸ್ಟ್ ಆದವರು ಎದ್ದಾಡಿರೋರು ಸಾವಿರಾರು ಜನರು ನೋಡಿದ್ದೀನಿ ನಾನು.
ಹಾಂ ಹೌದಾ? ಹಾಂ ಹಾಂ ಓಕೆ.
ಹೌದೌದು, ತುಂಬಾ ಜನ ಇದ್ದಾರೆ ನಮ್ಮ ಹತ್ರ. ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಸಾವಿರ ಕ್ಲೈಂಟ್ಸ್ ಇದ್ದಾರೆ ಈಗ ಆಲ್ರೆಡಿ ರನ್ನಿಂಗ್, ಓಕೆನಾ?
ಹಾಂ ಹಾಂ ಓಕೆ ಓಕೆ.
ಸೊ ಒಬ್ರು ಬಂದು ತಗೊಂಡು ಹೋದವರು ಏನ್ ಮಾಡ್ತಾರೆ ಅಂದ್ರೆ, ನನ್ನ ಮಗಳಿಗೆ ಒಂದಿರ್ಲಿ, ಆಮೇಲೆ ಹೊಸದಾಗಿ ಮದುವೆ ಮಾಡ್ಕೊಟ್ರು ಅಂತಂದ್ರೆ ಮಗಳ ಜೊತೆಗೆ ಈ ತರದ ಒಂದು ಬೆಡ್ ಕೊಡೋದು, ಈ ತರ ಎಲ್ಲ ಪದ್ಧತಿಗಳು ನಮ್ ಕಡೆ ನಡೀತಾ ಇದಾವೆ ಈಗ.
ಹಾಂ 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 ಹ್ಞೂ ಹ್ಞೂ ಓಕೆ.
ಎರಡನೇದ್ ನೋಡ್ರಿ, ತಲೆಗೆ ಬಂದ್ಬಿಡೋಣ.
ಹಾಂ
ತುಂಬಾ ಜನ ತಲೆನೋವು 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 ಅಂತ ಹೇಳ್ತಾ ಇದ್ದಾರೆ.
ಹಾಂ
ಬಟ್ ಆ ತಲೆನೋವಿಗೆ ಏನ್ ಮೂಲ ಕಾರಣ ಅನ್ನೋದು ಹುಡ್ಕದೇ ಇಲ್ಲ, ಓಕೆನಾ?
ಹೌದು. ಹ್ಞೂ
ಸೀದಾ ಹೋಗಿ ಮೈಗ್ರೇನ್ ಟ್ಯಾಬ್ಲೆಟ್ ತಗೊಂಡ್ಬಿಟ್ರೆ ತಲೆನೋವು ಆರಾಮಾಗುತ್ತೆ, ಈ ತರ ಎಲ್ಲ ಬಂದ್ಬಿಟ್ಟಿದ್ದಾರೆ ಜನ. ಏನ್ ಮಾಡ್ಬೇಕು ಅಂದ್ರೆ ಮೊದಲು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡ್ಕೋಬೇಕು. ಈ ಬೆಲ್ಟ್ ಏನಿದೆ ಅಲ್ಲ ಸರ್, ನಾನು ನಿಮಗೆ ತೋರಿಸಿದ್ನಲ್ಲ ಬೆಲ್ಟ್, ಆ ಬೆಲ್ಟ್ ಅನ್ನ ತಲೆಗೆ ಒಂದ್ಸತಿ ಸುತ್ತ ಬಿಟ್ರೆ ಐದು ನಿಮಿಷ ಇಟ್ಕೊಂಡ್ರೆ ತಲೆನೋವು ಕ್ಲಿಯರ್ ಆಗುತ್ತೆ ಸರ್.
ಹ್ಞೂ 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 ಹಾಂ
ಇದು ತುಂಬಾ ಜನ ನಮ್ಮ ಇದಿದಾವು.
ಓಹೋ. ಓಕೆ.
ಅದಾದ್ಮೇಲೆ ಕೆಳಗಡೆ ಬಂದ್ರೆ ಸರ್ವಿಕಲ್ ಸ್ಪಾಂಡಿಲಿಸಿಸ್ ಅಂತ ಹೇಳ್ತಾರೆ, ಅದು ಕೂಡ ಬರೋದು ಬ್ಲಡ್ ಸರ್ಕ್ಯುಲೇಷನ್ ಕೊರತೆಯಿಂದನೇ.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ಸಯಾಟಿಕಾ ಇರ್ಬೋದು, ಅದಾದ್ಮೇಲೆ ತುಂಬಾ ಕಾಯಿಲೆಗಳಿದಾವೆ ಸರ್ ಹೇಳ್ಕೊಂತ ಹೋದ್ರೆ B P, sugar, thyroid, asthma, ಇವೆಲ್ಲ ಕಾಯಿಲೆಗೆ ಬ್ಲಡ್ ಕರೆಕ್ಟಾಗಿ ಸಪ್ಲೈ ಆಗ್ತಾ ಇಲ್ಲ ಅಂತ ಅರ್ಥ.
ಹ್ಞೂ ಹ್ಞೂ
ನಾವೀಗ ಶುಗರ್ ಬಗ್ಗೆ ಮಾತಾಡಿದ್ವಿ, ಶುಗರ್ ಕೂಡ ಇದೇ ಬ್ಲಡ್ ಸರ್ಕ್ಯುಲೇಷನ್ ಇಂದಾನೆ ಬರೋದು.
ಹ್ಞೂ ಹೌದು.
ಹೆಂಗೆ ಅಂತಂದ್ರೆ ಪ್ಯಾಂಕ್ರಾಸಿಸ್ ಬೇಕಾಗಿರುವಷ್ಟು ಬ್ಲಡ್ ಅಲ್ಲಿಗೆ ಹೋಗಿ ತಲುಪಲ್ಲ.
ಹ್ಞೂ ಹ್ಞೂ
ತಲುಪದೇ ಇದ್ದಾಗ ನೋಡ್ರಿ, ಸೆಲ್ಸ್ ಗಳಿಗೆ ಊಟ, ನಮ್ಮಲ್ಲಿ ಎಂಪ್ಲಾಯ್ಸ್ ಕೆಲಸ ಮಾಡ್ತಾರೆ, ಅವ್ರಿಗೆ ನಾವು ಬೇಕಾದಷ್ಟು ಪೇಮೆಂಟ್ ಕೊಡದೇ ಇದ್ರೆ ಅವ್ರು ಕೆಲಸ ಮಾಡಲ್ಲ. ಓಕೆ, ಸೇಮ್ ಅದೇ ರೀತಿ ನಮ್ಮ ಬಾಡಿ ಒಳಗಡೆ ಸೆಲ್ಸ್ಗಳು, ಆರ್ಗನ್ಸ್ಗಳು, ಆ ಸೆಲ್ಸ್ಗಳಿಗೆ ನಾವೇನ್ ಮಾಡ್ತೀವಿ, ಬೇಕಾದಷ್ಟು ಬ್ಲಡ್ ಅನ್ನ ಕೊಡಲ್ಲ, ಊಟ ಕೊಡಲ್ಲ ಅವಕ್ಕೆ.
ಹೌದು ಹೌದು. ಹ್ಞೂ ಹ್ಞೂ
ಅದು ಏನ್ ಮಾಡುತ್ತೆ, ವರ್ಕ್ ಸ್ಲೋ ಮಾಡ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಶುಗರ್ ಬಂದಿರೋರು ಇದನ್ನ ಬಳಸಿದ್ರು ಅಂತಂದ್ರೆ ಅವ್ರ ಮುಂಚಿನ ಜೀವನದ ಶೈಲಿ ಹೆಂಗಿತ್ತಲ್ಲ ಆ ರೀತಿ ಅಡ್ಡಾಡ್ಬೋದು, ವರ್ಕ್ ಮಾಡ್ಬೋದು.
ಓಕೆ ಓಕೆ
ಆಮೇಲೆ ಡಯಾಬಿಟಿಕ್ ರೆಟಿನೋಪತಿ, ಡಯಾಬಿಟಿಕ್ ನ್ಯೂರೋಪತಿ, ಇವೆಲ್ಲ ಸಮಸ್ಯೆಗಳಿಗೆ ಇದು ಕೆಲಸ ಮಾಡುತ್ತೆ.
ಕೆಲಸ ಮಾಡುತ್ತೆ. ಅಂದರೆ ನಾನು ನಾನು ಇದರಲ್ಲಿ ನೋಡಿದೆ, ನಿಮ್ಮ ಒಂದು ಯೂಸರ್ ಮ್ಯಾನುವಲ್ ಪಾಂಪ್ಲೆಟ್ ಇತ್ತಲ್ಲ, ಅದರಲ್ಲಿ ನೋಡಿದೆ.
ಆಮೇಲೆ ಕಾಲ್ ಹರಿತ. ಹಾ ಸರ್, ಪಾಂಪ್ಲೆಟ್ ಅಲ್ಲಿ ನೋಡಿದ್ವಿ
ಇಷ್ಟೊಂದು ಎಷ್ಟು ಟೋಟಲ್ ಎಷ್ಟು ಇದಕ್ಕೆ ಕೆಲಸ ಮಾಡುತ್ತಿದ್ದು?
ಸರ್. ಇದು ಒಂದು ಮೂರ್ ಸಾವಿರ ಕಾಯಿಲೆ ಕೆಲಸ ಮಾಡುತ್ತೆ ಸರ್.
ಹೌದಾ?
ಹಾ,
ಓಹೋ ಹೋ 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 ಹೋ. ನೋಡಿ.
ಈ ಬೋನು ಕಟ್ಟಾದ್ರೆ ನರ ಒಂದ್ರ ಮೇಲೆ ಒಂದು ಬಿದ್ರೆ ಬಿಟ್ಟು ಎಲ್ಲದಕ್ಕೂ ಕೆಲಸ ಮಾಡುತ್ತೆ ಇದು.
ಹ್ಞೂ ಹಾಂ ಎಲ್ಲದಕ್ಕೂ ಕೆಲಸ ಮಾಡುತ್ತೆ.
ಹೌದು
ಅಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಇದೊಂದು ಇಟ್ಕೊಳ್ಳೋದು ಒಳ್ಳೆಯದು, ಡೈಲಿ ಯೂಸ್ ಮಾಡೋದು ಒಳ್ಳೆಯದು ಅಂತ ನೀವು.
ಹಾ ಸರ್, ಹೌದು ಸರ್. ಆಮೇಲೆ ಇದನ್ನ ಯೂಸ್ ಮಾಡೋದು ಇನ್ನೊಂದು ಹೇಳ್ಬಿಡ್ತೀನಿ, ಪ್ರೆಗ್ನೆಂಟ್ ವುಮೆನ್ಸ್, ಓಕೆ, ಆಮೇಲೆ ಹಾರ್ಟ್ ಅಲ್ಲಿ ಪೇಸ್ ಮೇಕರ್ ಹಾಕಿರೋರು ಪಕ್ಕ ಇದನ್ನೊಂದು ನೆನ್ಪಿಟ್ಕೊಳ್ರಿ.
ಹಾಂ ಹಾಂ ಹಾಂ
ಇವ್ರು ತರ್ಸ್ಕೊಳಕ್ ಹೋಗ್ಬೇಡ್ರಿ, ನಮಗೆ ಯಾರು ಗೊತ್ತಿರಲ್ಲ ಸರ್, ನೀವು ಪ್ರೆಗ್ನೆಂಟ್ ಇದಿರಲ್ಲ ಗೊತ್ತಿರಲ್ಲ, ನೀವು ಆರ್ಡರ್ ಮಾಡ್ತೀರಿ ನಾವು ಕಳಿಸ್ಕೊಟ್ಬಿಡ್ತೀವಿ.
ಹ್ಞೂ ಹೌದು
ತರಿಸ್ಕೊಂಡು ಯೂಸ್ ಮಾಡಿ ನಿಮಗೆ ಹೆಚ್ಚು ಕಮ್ಮಿ ಆದ್ರೆ ನಾವು ಜವಾಬ್ದಾರ ಆಗಿರಲ್ಲ.
ಹೌದು ಕರೆಕ್ಟ್.
ಸೊ ಹಂಗಾಗಿ ಮುಂಚೆ ನೀವು ತರ್ಸ್ಕೋಬೇಡ್ರಿ. ಯಾರು ಪ್ರೆಗ್ನೆಂಟ್ ವುಮೆನ್ಸ್ ಫೇಸ್ ಮೇಕರ್ ಹಾಕಿರೋರು, ಮತ್ತೆ ಓಪನ್ ಹಾರ್ಟ್ ಸರ್ಜರಿ ಆಗಿದ್ರು ಸಂಬಂಧ ಇಲ್ಲ. ಮತ್ತೆ ನೀವು ಎಷ್ಟೋ ಜನ ವಿಚಾರ ಮಾಡ್ತಿರ್ತಾರೆ ಸರ್, ಓಪನ್ ಹಾರ್ಟ್ ಸರ್ಜರಿ ಆಗಿದೆ ಸರ್ ಬಳಸ್ಬೇಕಾ ಬೇಡ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಸಂಬಂಧ ಇಲ್ಲ, ಬಳಸ್ಬೋದು. ಬಟ್ ಫೇಸ್ ಮೇಕರ್ ಅಂತ ಒಂದು ಮಷಿನ್ ಹಾಕಿರ್ತಾರೆ ಒಳಗಡೆ, ಆ ಮಷಿನ್ ಹಾಕಿದವರು ಮಾತ್ರ ಬಳಸಬಾರ್ದು, ಓಕೆನಾ?
ಹ್ಞೂ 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 ಹ್ಞೂ
ಇಷ್ಟು ಬಿಟ್ರೆ ಎಲ್ಲರೂ ಬಳಸ್ಬೋದು ಇದನ್ನ.
ಓಕೆ ಓಕೆ ಆಮೇಲೆ ಇದನ್ನು ಹೆಂಗೆ ಈಗ ತರಿಸ್ಕೊಳ್ಳೋದಾದ್ರೆ ಏನು ಮಾಡಬೇಕು? ಯಾವ
ಸರ್ ಏನಿಲ್ಲ ಸರ್, ಸಿಂಪಲ್ ಆಗಿ ನಾವು ಇದನ್ನ ಈಗ ಸದ್ಯ ಇರೋದು ಇದು ಏನಂತಂದ್ರೆ ನೀವು ಬುಕ್ ಮಾಡಿ ಆರ್ಡರ್ ಮಾಡಿ ತರ್ಸ್ಕೋಬೇಕು. ಯಾವ ರೀತಿ ಅಂದ್ರೆ ಸರ್, ನಾವು ಇದನ್ನ ತುಂಬಾ ತರ ಟೈಪ್ಸ್ ಇದಾವೆ ಇದರಲ್ಲಿ.
ಓಕೆ ಓಕೆ
ಅಂದ್ರೆ ಮ್ಯಾಗ್ನೆಟ್ಸ್ ಟೈಪ್ಸ್ ಕೂಡ ಇದಾವೆ. ಈ ನಮ್ಮಲ್ಲೇ ಮ್ಯಾಗ್ನೆಟ್ ಅಲ್ಲಿ ಸೆವೆಂಟಿ ಮ್ಯಾಗ್ನೆಟ್ ಬರುತ್ತೆ, ಒನ್ ಟ್ವೆಂಟಿ ಮ್ಯಾಗ್ನೆಟ್ಸ್ ಬರುತ್ತೆ, ಟೂ ಸಿಕ್ಸ್ಟಿ ಮ್ಯಾಗ್ನೆಟ್ಸ್ ಅಂತ ಬರುತ್ತೆ.
ಹಾಂ
ನಮ್ಮಲ್ಲಿ ಬೇರೆ ಬೇರೆ, ಆಮೇಲೆ ಕಾಟನ್ ಬಟ್ಟೆದ್ ಬರುತ್ತೆ, ಸಾಟನ್ ಬಟ್ಟೆದ್ ಬರುತ್ತೆ. ನಮ್ಮಲ್ಲಿ ತುಂಬಾ ವೆರೈಟಿ ಇದಾವು.
ಓಕೆ
ಹಂಗಾಗಿ ಅವ್ರು ಏನ್ ಮಾಡ್ಬೇಕು, ಆರ್ಡರ್ ಕೊಡ್ಬೇಕು ಫೋನ್ ಮಾಡಿ. ನೀವು ಈ ನಂಬರ್ಗೆ ಫೋನ್ ಮಾಡಿದ ತಕ್ಷಣನೇ ಇದು ಟ್ವೆಂಟಿ ಫೈವ್ ಮೆಂಬರ್ಸ್ಗೆ ಕನೆಕ್ಟ್ ಆಗುತ್ತೆ. ಯಾರಾದ್ರೂ ಒಬ್ರಿಗೆ ಕನೆಕ್ಟ್ ಆಗುತ್ತೆ, ಅವ್ರು ನಿಮಗೆ ಪೇಮೆಂಟ್ ಮಾಡಿಸ್ಕೊಳ್ತಾರೆ. ಪೇಮೆಂಟ್ ಮಾಡಿಸ್ಕೊಂಡು ನಿಮ್ಮ ಮನೆಗೆ ಕಳಿಸ್ಕೊಡ್ತಾರೆ. ನಿಮ್ಮ ಮನೆ ಕಳಿಸ್ಕೊಟ್ಮೇಲೆ ಅದನ್ನ ನೀವು ಯೂಸ್ ಮಾಡೋದು ತುಂಬಾ ಸಿಂಪಲ್.
ಹ್ಞೂ ಹ್ಞೂ
ಇದ್ರ ಮೇಲೆ ಒಂದು ಯಾವ್ದಾರ ತೆಳುವಾದ ಬಟ್ಟೆ ಹಾಸ್ರಿ.
ಓಕೆ
ಓಕೆ, ಇದನ್ನ ಗಲೀಜ್ ಮಾಡ್ಕೋಬೇಡ್ರಿ. ವರ್ಷಕ್ಕೊಂದ್ಸತಿ ವಾಶ್ ಮಾಡ್ಬೋದು ಇದನ್ನ.
ವರ್ಷಕ್ಕೊಂದ್ಸಲ ವಾಶ್ ಮಾಡಿ.
ವರ್ಷಕ್ಕೊಂದ್ಸತಿ ಇಪ್ಪತ್ತೈದು ವಾಶ್, ಇಪ್ಪತ್ತೈದು ವರ್ಷ ಗ್ಯಾರಂಟಿ.
ವಾ ವಾ ವಾ, ಸೂಪರ್. ನೋಡಿ ವೀಕ್ಷಕರೇ, ನಾನು ಯಾಕೆ ಈ ಬೆಡ್ಡನ್ನು ತೋರಿಸಿದ್ದೀನಿ ಅಂತ ಹೇಳಿದ್ರೆ, ನಾವು ಎಷ್ಟೆಷ್ಟೋ ಖರ್ಚು ಮಾಡ್ತೀವಿ, ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಇಂಥದ್ದೊಂದು ತರಿಸ್ಕೊಂಡು, ಅಥವಾ ನಮ್ಮವ್ರಿಗೆ ಯಾರಿಗಾದ್ರೂ ಬೇಕಾದರೆ ಇಂಥದ್ದೊಂದು ಗಿಫ್ಟ್ ಕೊಡಬೇಕು ಅಂತ ಹೇಳಿದ್ರೆ ಇವರನ್ನು ನೇರವಾಗಿ ನೀವು ಕರೆ ಮಾಡ್ಬೋದು. ನಾವು ಬಹುಶಃ ಇವತ್ತು ಕೆಲಸದಲ್ಲೆಲ್ಲ ತುಂಬ ಜೋರಿದ್ದೀವಿ, ಬೇರೆ ಬೇರೆ ವಿಚಾರದಲ್ಲಿ ತುಂಬ ಮುಂದೆ ಇದ್ದೀವಿ. ಆದರೆ ನಾವು ಈ ಹಳ್ಳಿ ಸೊಗಡಿನ ಕೆಲಸ ಇರ್ಬೋದು, ಕೂತು ಕೆಲಸ ಮಾಡೋದಿರ್ಬೋದು, ಮೈ ಬಗ್ಗಿಸಿ ಕೆಲಸ ಮಾಡೋದಿರ್ಬೋದು, ಅದು ಯಾವುದನ್ನು ಮಾಡೋದಿಲ್ಲ.
ಇದು ನೋಡ್ರಿ, ಇದನ್ನ ಮಾಡೋದೇ ಇಲ್ಲ ಈಗ.
ನೋಡಿ ಇಲ್ಲೇ ಇದೆ.
ಈ ಗ್ರೈಂಡರ್ ನೋಡ್ರಿ ಇಲ್ಲಿ, ಇದು ಇದು ಹಳೆ ಕಾಲ ದೇವಸ್ಥಾನದಲ್ಲಿ ಕುಂತಿದೀವಿ ನಾವು.
ಹ್ಞೂ ಈಗೆಲ್ಲ ಗ್ರೈಂಡ್ರ್ ಇದೆಲ್ಲ. ಹಾಂ
ಇದೆಲ್ಲ ಮುಂಚೆ ಎಲ್ಲ ಹೆಂಗಿತ್ತು ಅಂತಂದ್ರೆ, ಕುತ್ಕೊಂಡು ಇದರಿಂದ ಎರಡು ಕೈ ಹಚ್ಚಿ ಇದನ್ನ ಅರಿತಾ ಇದ್ರು ಹಿಂಡಿ ಅದನ್ನೆಲ್ಲ.
ಹಾಂ ಅರಿತಾ ಇದ್ರು. ಹೌದು
ನಿಜವಾಗ್ಲೂ ಸರ್, ಒಂದ್ಸತಿ ಇದ್ರಲ್ಲಿ ಮಾಡಿರೋ ಹಿಂಡಿ ಟೇಸ್ಟ್ ನೋಡ್ಬಿಟ್ರೆ ನೀವು ನೀವು ಮಿಕ್ಸಿಯಲ್ಲಿ ಮಾಡಿದ್ ಇಷ್ಟನೇ ಪಡಲ್ಲ, ಅಷ್ಟು ಟೇಸ್ಟ್ ಆಗಿರುತ್ತೆ ಇದು.
ಹೌದು ಹೌದು ಅದನ್ನೆಲ್ಲ.
ಇದನ್ನ ಬಿಟ್ಬಿಟ್ಟಿದ್ದಾರೆ ಈಗ, ಅಂದ್ರೆ ನೆಲದ ಜೊತೆ ಸಂಪರ್ಕನೇ ಇಲ್ಲ ಸರ್ ಈಗ. ನೋಡ್ರಿ, ನಮ್ಮ ಆಫೀಸ್ಗೆ ಯಾರೋ ಒಬ್ರು ಬಂದ್ರು ಅಂತ ಅನ್ಕೊಡ್ರಿ, ಯಾವ ರೀತಿ ಬರ್ತಾರೆ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಹಾಂ
ಅವ್ರ ಮನೆ ಅಪಾರ್ಟ್ಮೆಂಟ್ ಅಲ್ಲಿ ಇರುತ್ತೆ ಬೆಂಗಳೂರಲ್ಲಿ.
ಹ್ಞೂ
ಅಪಾರ್ಟ್ಮೆಂಟ್ ಇಂದ ಲಿಫ್ಟ್ ಅಲ್ಲಿ ಕೆಳಗ್ ಬರ್ತಾರೆ ಅವ್ರು.
ಹೌದು
ಸ್ಲಿಪ್ಪರ್ ಹಾಕೊಂಡಿರ್ತಾರೆ ಆಲ್ರೆಡಿ, ಶೂಸ್ ಹಾಕೊಂಡಿರ್ತಾರೆ ದೊಡ್ಡ ದೊಡ್ಡದು. ಕಾರಲ್ಲಿ ಬಂದು ಕುತ್ಕೊಳ್ತಾರೆ. ಕಾರಲ್ಲಿ ಮತ್ತೆ ನೆಲಕ್ಕದಕ್ಕೂ ಕನೆಕ್ಷನ್ ಇರಲ್ಲ.
ಇಲ್ಲ.
ಅಲ್ಲಿಂದ ನಮ್ Ranebennur ಬರ್ತಾರೆ. Ranebennur ಆಫೀಸಿಗೆ ಬಂದ್ರು ಅಂತ ಅನ್ಕೊಡ್ರಿ, ಅಲ್ಲಿ ಹೊರಗಡೆ ಸ್ಲಿಪ್ಪರ್ ಬಿಡ್ತಾರೆ, ಮತ್ತೆ ಟೈಲ್ಸ್ ಕಲ್ ಇರುತ್ತೆ ಅಲ್ಲಿ, ಟೈಲ್ಸ್ ಕಲ್ ಮೇಲೆ ಕಾಲ್ ಇಡ್ತಾರೆ.
ಹೌದು ಹಾಂ ಸ್ಪರ್ಶನ ಇಲ್ಲ,
ಅಂದ್ಮೇಲೆ ನೆಲಕ್ಕೆ ಅವ್ರ ಸ್ಪರ್ಶನೇ ಇಲ್ಲ. ನೀವು ಲೆಕ್ಕ ಹಾಕಿದ್ರೆ ಒಂದ್ ವರ್ಷದಲ್ಲಿ ಒಂದೂವರೆ ತಾಸು ನೆಲ ಮುಟ್ಟಿರಲ್ಲ.
ನೆಲ ಮುಟ್ಟಿರಲ್ಲ. ನಾವು ಯಾವಾಗಲೂ ಅರ್ಥಿಂಗ್ ಆಗ್ಬೇಕಂತೆ, ಬರೀ ಕಾಲಲ್ಲಿ ನೆಲದಲ್ಲಿ ನಡಿಬೇಕು, ಇಲ್ಲ ಕಾಲನ್ನು ತಾಕ್ಸ್ಕೊಂಡು ಕೂತ್ಕೋಬೇಕು.
ಹೌದು ಸರ್, ಬರಗಾಲಲ್ಲಿ ನಡಿಬೇಕು. ಹೌದು
ಇದನ್ನು ತುಂಬ ಜನ ಮಾಡ್ತಿಲ್ಲ. ಬಹುಶಃ ಎಚ್ಚೆತ್ಕೊಳ್ಳಿ, ಇದು ನಿಮ್ಗೆ ಹೆಲ್ಪ್ ಆಗ್ಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮಗೆ ಇಷ್ಟನ್ನೆಲ್ಲ ಬಿಡಿಸಿ ಹೇಳಿದ್ರಿ, ಮತ್ತು ನಮಗೋಸ್ಕರ ತೋರ್ಸೋದಕ್ಕೆ ಇದನ್ನು ತಗೊಂಡು ಬಂದ್ರಿ, ತುಂಬ ಖುಷಿ ಆಯಿತು.
ಹಾಂ sir,
ಸೊ ನಮ್ಮ ವೀಕ್ಷಕರೆಲ್ಲರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು. Thank you thank you.
thank you so much sir. Heggadde studio ಕೂಡ ನಮ್ಮ ಕಡೆಯಿಂದ ನಮ್ಮ ಎಸ್ ವಿ ಪಿ ಎಲ್ ಕಡೆಯಿಂದ ನಮ್ಮ ಇಪ್ಪತ್ತೈದು ಜನನೂ ಹೇಳ್ ಕಳ್ಸಿದ್ದಾರೆ ಇವತ್ತು.
ಹಾಂ, ಹೌದಾ? ಹಾಂ ಹಾಂ okay okay
ಹಾ, ಎಲ್ಲರ ಕಡೆಯಿಂದ ಧನ್ಯವಾದ ಹೇಳ್ಬೇಕಂತ ಹೆಸರು ಹೇಳಲಿಕ್ಕಾಗಲ್ಲ, ಹಂಗಾಗಿ ಎಲ್ಲರ ಕಡೆಯಿಂದ ನಿಮಗೆ ಧನ್ಯವಾದಗಳು.
thank you thank you sir, thank you.
<laughs>
ನೋಡಿದ್ರಲ್ಲ ವೀಕ್ಷಕರೇ, ನನಗಂತೂ ತುಂಬ ಖುಷಿ ಆಯಿತು. ಸೊ ಈ ಬೆಡ್ ನಿಮ್ಮ ಮನೆಯಲ್ಲಿ ಇರಲಿ ಅಂತ ನಾನು ಅನ್ಕೊತೀನಿ. ಆರೋಗ್ಯಕ್ಕಿಂತ ದೊಡ್ಡದಾಗಿರುವಂಥ ವಿಚಾರ ಬೇರೆ ಏನೂ ಇಲ್ಲ. ರೈಟ್ ನಾವು ನಾವು ಅದನ್ನು ಥಿಂಕ್ ಮಾಡಿದ್ರೆ ಬೇರೆ ಏನೂ ಬರೋದಿಲ್ಲ. ಆರೋಗ್ಯವನ್ನು ಚೆನ್ನಾಗಿ ಇಟ್ಕೋಬೇಕು. ಹೋಟೆಲ್ಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಊಟ ಮಾಡೋದು ಸೆಕೆಂಡ್ರಿ, ಅದಕ್ಕಿಂತ ಫಸ್ಟು ಆ ಊಟ ಮಾಡಿದ್ದನ್ನು ಅರಗಿಸ್ಕೊಳ್ಳೋಕೆ ನಮ್ಮ ಬಾಡಿ ಸರಿಯಾಗಿದೆಯಾ ಅನ್ನೋದನ್ನು ನೋಡಿಕೊಂಡು, ಸರಿಯಾಗಿಲ್ಲ ಅಂತ ಹೇಳಿದ್ರೆ ಇಂಥದನ್ನೆಲ್ಲ ತರಿಸ್ಕೊಂಡು ಯೂಸ್ ಮಾಡಿ ಪ್ರತಿದಿನ ಯೂಸ್ ಮಾಡೋದ್ರಿಂದ ನಿಮ್ಮ ಒಂದು ಲಿವಿಂಗ್ ಲೈಫ್ ಸ್ಟೈಲೇ ಚೇಂಜ್ ಆಗುತ್ತೆ, ಜೊತೆಗೆ ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tune Heggadde studio.